ಇದು ಒಂಥರ ನಗೆ ಪಾಟ್ಲೋ ಹಳೆ ಪಾಟ್ಲೋ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಪ್ರಾರಂಭದಲ್ಲಿ ಸರ್ಕಾರಕ್ಕೆ 134 ಸೀಟ್ ಕೊಟ್ಟಂತ ಈ ಮತದಾರರು ದೇವರುಗಳು ತುಂಬಾನೇ ಇವ್ರ ಬಗ್ಗೆ ಬಹಳ ಕಾಳಜಿ ಇಟ್ಟಿದ್ರು, ಏನೋ ಒಂದು ಮಾಡ್ತಾರೆ ಅಂತ. ಯಾಕಂದ್ರೆ ಇವ್ರಿಗೂ ಅಷ್ಟೇ 10 ವರ್ಷ ಇವ್ರಿಗೆ ಅಧಿಕಾರ ಇರಲಿ ಕಾಂಗ್ರೆಸ್ನವರಿಗೆ. ಬಿಜೆಪಿ ಅವ್ರು ಹೋಗ್ಬೇಕಾದ್ರೆ ಏನೇನು ಮಾಡಿ ಹೋದ್ರು ಅದನ್ನೆಲ್ಲ ಎಲ್ಲರೂ ಗೊತ್ತಿರುವಂತ ವಿಷಯ. ಅವ್ರು ಹೋಗೋ ಸಮಯದಲ್ಲಿ 100% ಜಾಸ್ತಿ ಮಾಡಿದ್ರು. ಈಗ 10 ವರ್ಷದ ನಂತರ ನಾವು ಮಾಡಿಲ್ಲ ಅಂತ ಇವ್ರು ಬಂದು ಒಂದೂವರೆ ವರ್ಷಕ್ಕೆ ಇವರು 15% ಜಾಸ್ತಿ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಎಲ್ರಿಗೂ ಕಾಕಾ ನಿನಗೆ ಉಚಿತ, ಕಾಕಿ ನಿನಗೆ ಉಚಿತ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಸಮಯದಲ್ಲಿ, ಚುನಾವಣೆ ಸಮಯದಲ್ಲಿ ಇವ್ರು ಹೇಳ್ಬಿಟ್ಟು ಈ ಎಲ್ಲ ಉಚಿತ ಭಾಗ್ಯಗಳನ್ನು ಕೊಟ್ಟು ಇಡೀ ರಾಜ್ಯನೇ ಹಾಳು ಮಾಡ್ಬಿಟ್ರು ಇವರು. ಇದರಿಂದ ಜನಸಾಮಾನ್ಯರಿಗೆ ತತ್ತರಿಸಿದ್ರೆ. ಆದ್ರೆ ಈ ಭಾಗ್ಯಗಳಲ್ಲಿ ಬರೀ ಸ್ತ್ರೀಯರಿಗೆ ಮಾತ್ರ ಯಾಕೆ ಕೊಡ್ತಾರೆ? ಯಾಕೆ ಸ್ತ್ರೀ ಮಾತ್ರ ಮತದಾರರ, ಪುರುಷ ಮತದಾರನಲ್ವಾ? ಅವ್ರಿಗೂ ಕೊಡ್ಬೇಕಲ್ವಾ? ಹಾಗಾದ್ರೆ ಒಂದು
ಮತದಾರ ದೇವರುಗಳು ನಿಮ್ಗೆ ಮೊದಲೇ ಹೇಳಿದ್ವಿ, ಚುನಾವಣೆ ಮೊದಲಕ್ಕಿಂತ ಪೂರ್ವದಲ್ಲಿ ನಿಮಗೆ ಬಡ್ಕೊಂಡ್ವಿ, ಯೋಗ್ಯವಾದರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ. ನೀವು ನಮ್ಮವರು ತಮ್ಮವರು, ನಮ್ಮ ಜಾತಿಯವರು, ನಮ್ಮ ಕುಲದವನು, ಇದು ನನ್ನ ಸಂಘ, ನಮ್ಮ ಕಾಂಗ್ರೆಸ್ಸು ಬಿಜೆಪಿ ದಳ ಅಂತ ಮಾಡ್ಕೊಂಡ್ರಿ. ಹೊಸಬ್ರಿಗಂತೂ ಹೊಸ ಪಕ್ಷಗಳಿಗೆ ಅವಕಾಶ ಕೊಡಲಿಲ್ಲ. ಇವತ್ತು ಅನುಭವಿಸಿ ನೀವು, ನಿಮ್ಗೆ ಇದನ್ನ ಆಗ್ಬೇಕಾಗಿದ್ದೆ, ನಿಮಗೆ ಈ ರೀತಿ ಆಗ್ಬೇಕಾಗಿದೆ, ನಿಮಗೆ.
ಮತದಾರ ದೇವರುಗಳಿಗೆ ಉದಯ್ ಶಂಕರ್ಜಿ, ಪ್ರಹಾರ ಜನಶಕ್ತಿ ಪಕ್ಷದ ಮುಖಂಡರು, ಇವತ್ತೊಂದು ದಿವಸ ತಮ್ಮನ್ನ ಉದ್ದೇಶಿಸಿ ಮಾತಾಡಕ್ಕೆ ಬಂದಿದ್ದೀನಿ. ಯಾವ ವಿಚಾರ ಅಂದ್ರೆ, ಇತ್ತೀಚೆಗೆ ತಮಗೆಲ್ಲ ಗೊತ್ತಿರೋದಂಗೆ ರಾಜ್ಯ ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ 15% ಜಾಸ್ತಿ ಮಾಡಿದ್ದಾರೆ ಬಸ್ಸಿನ ದರಗಳಲ್ಲಿ. ಆ ವಿಷಯವಾಗಿ ಒಂಚೂರು ಮಾತಾಡೋಕ್ಕಿದೆ, ಹಾಗಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. ಮುಂದಿನ ಪ್ರಶ್ನೆಗಳ ನನ್ನ ಸ್ನೇಹಿತರು ಕೇಳ್ತಾರೆ ಅವರು.
ಸರ್ ನಮಸ್ಕಾರ, ನಾನು VK Naidu ಮಾತಾಡ್ತಾ ಇರೋದು. ಸರ್ ಉದಯಶಂಕರ್ ಸರ್, ಇವಾಗ ನಮ್ಮ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಯಾವ ಗತಿಗೆ ಬಂದಿದೆ ಸರ್ ಸರ್ಕಾರ ಈ ದಿನ?
ಇದು ಒಂಥರ ನಗೆ ಪಾಟ್ಲೋ ಹಳೆ ಪಾಟ್ಲೋ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಪ್ರಾರಂಭದಲ್ಲಿ ಸರ್ಕಾರಕ್ಕೆ 134 ಸೀಟ್ ಕೊಟ್ಟಂತ ಈ ಮತದಾರರು ದೇವರುಗಳು ತುಂಬಾನೇ ಇವ್ರ ಬಗ್ಗೆ ಬಹಳ ಕಾಳಜಿ ಇಟ್ಟಿದ್ರು, ಏನೋ ಒಂದು ಮಾಡ್ತಾರೆ ಅಂತ. ಯಾಕಂದ್ರೆ ಇವ್ರಿಗೂ ಅಷ್ಟೇ 10 ವರ್ಷ ಇವ್ರಿಗೆ ಅಧಿಕಾರ ಇರಲಿ ಕಾಂಗ್ರೆಸ್ನವರಿಗೆ. ಬಿಜೆಪಿ ಅವ್ರು ಹೋಗ್ಬೇಕಾದ್ರೆ ಏನೇನು ಮಾಡಿ ಹೋದ್ರು ಅದನ್ನೆಲ್ಲ ಎಲ್ಲರೂ ಗೊತ್ತಿರುವಂತ ವಿಷಯ. ಅವ್ರು ಹೋಗೋ ಸಮಯದಲ್ಲಿ 100% ಜಾಸ್ತಿ ಮಾಡಿದ್ರು. ಈಗ 10 ವರ್ಷದ ನಂತರ ನಾವು ಮಾಡಿಲ್ಲ ಅಂತ ಇವ್ರು ಬಂದು ಒಂದೂವರೆ ವರ್ಷಕ್ಕೆ ಇವರು 15% ಜಾಸ್ತಿ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಎಲ್ರಿಗೂ ಕಾಕಾ ನಿನಗೆ ಉಚಿತ, ಕಾಕಿ ನಿನಗೆ ಉಚಿತ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಸಮಯದಲ್ಲಿ, ಚುನಾವಣೆ ಸಮಯದಲ್ಲಿ ಇವ್ರು ಹೇಳ್ಬಿಟ್ಟು ಈ ಎಲ್ಲ ಉಚಿತ ಭಾಗ್ಯಗಳನ್ನು ಕೊಟ್ಟು ಇಡೀ ರಾಜ್ಯನೇ ಹಾಳು ಮಾಡ್ಬಿಟ್ರು ಇವರು. ಇದರಿಂದ ಜನಸಾಮಾನ್ಯರಿಗೆ ತತ್ತರಿಸಿದ್ರೆ.
ಸರ್ ಇನ್ನೊಂದು ಪ್ರಶ್ನೆ, ಇವಾಗ ಪ್ರತಿಯೊಂದು ವಸ್ತು ಬೆಲೆ ಜಾಸ್ತಿ ಮಾಡ್ತಾ ಇರೋದ್ರಿಂದ ಸಾರ್ವಜನಿಕರು ಏನಂತ ಹೇಳ್ತಾ ಇದ್ದಾರೆ ಸರ್?
ಪ್ರತಿಯೊಂದು ವಸ್ತುವಿನ ಬೆಲೆ, ಅಗತ್ಯ ವಸ್ತುಗಳಿಂದ ಹಿಡಿದು ಪ್ರತಿಯೊಂದು ವಸ್ತುಗಳನ್ನ ಜಾಸ್ತಿ ಮಾಡಿದೆ ಸರ್ಕಾರ. ಇದು ಬಿಜೆಪಿ ಸರ್ಕಾರ ಮಾಡಿದೆ. ಅದರ ನಂತರ ಕಾಂಗ್ರೆಸ್ ನಾವು ಕಡಿಮೆ ಮಾಡ್ತೀವಿ ಅಂತ ಯಾರು ಬಾಯಿನಲ್ಲಿ ಬರ್ತಲ್ಲ, ಯಾವ ಮುಖ್ಯಮಂತ್ರಿ ಬಾಯಿನಲ್ಲಿ ಬರ್ತಲ್ಲ, ಯಾವ ಸಚಿವರ ಬಾಯಿನಲ್ಲಿ ಬರ್ತಲ್ಲ.
ಸಿದ್ದರಾಮಯ್ಯನವರೇ, ನಿಮಗೆ ನಿಜವಾಗ್ಲೂ ಏನಾದರೂ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾದರೂ ಇದ್ದರೆ, ನಿಜವಾಗ್ಲೂ ಇದ್ದಿದ್ರೆ ನೀವು 15%ನ ಬೆಲೆ ಏರಿಕೆ ಮಾಡ್ತಾ ಇರಲಿಲ್ಲ. ಚುನಾವಣೆ ಸಂದರ್ಭದಲ್ಲಿ ನೀವೇನು ಮಾಡಿದ್ರಿ? ಗ್ಯಾರಂಟಿ ಯೋಜನೆಗಳನ್ನ ತಂದ್ರಿ. ಗ್ಯಾರಂಟಿ ಯೋಜನೆಗಳ ನಮಗೆ ಮತ ನೀಡಿ ನಿಮಗೆ ಎಲ್ಲ ಬಿಟ್ಟಿ ಭಾಗ್ಯ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಬಿಟ್ಟಿ ಭಾಗ್ಯ ಕೊಟ್ಟು ಈ ಕಡೆ ಹೆಂಗಸರಿಗೆ ಬಿಟ್ಟಿ ಕೊಟ್ರಿ, ಆದರೆ ಗಂಡಸರ ಜೋಬಿಗೆ ಕತ್ರಿ ಹಾಕಿ ಅವ್ರ ಪ್ಯಾಂಟ್ ಎಲ್ಲ ಹರಿದೋಗಂಗೆ ಮಾಡಿದ್ರಿ. ಇವತ್ತು ಗಂಡಸರು ನಿಮ್ಮನ್ನ ಶಾಪ್ ಹಾಕ್ತಾರೆ. ಅವರೊಬ್ಬರನ್ನ ಮತ ಹಾಕಿರೋ, ಮಹಿಳೆಯರೊಬ್ಬರನ್ನ ಮತ ಹಾಕಿರೋದು ನಿಮಗೆ, ಪುರುಷರು ಮತ ಹಾಕ್ಲಿಲ್ವಾ? ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣು ಸುಣ್ಣು ಮಾಡ್ತಿದ್ದೀರಾ? ನೋಡಿ, ಇತ್ತೀಚೆಗೆ ನೀವು ಹಾಲಿನ ದರ ಏರಿಸಿದ್ರಿ, ನೀರಿನ ದರ ಏರಿಸಿದ್ರಿ, BMRCಲಿ ಟ್ರೈನಿನ ದರ ಏರಿಸಿದ್ರೆ, ಮೆಟ್ರೋದ ಏರಿಸಿದ್ರೆ, ಬಸ್ಸನ್ನಂತೂ 15% ಏರಿಸಿದ್ದೀರಾ. ಯಾರಿಗಾಗಿ ಇದು ಮಾಡ್ತಿದ್ದೀರಾ? ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡೋದು ಬದಲು ನೀವು ಸಾರ್ವಜನಿಕರಿಗೆ ಅವ್ರಿಗೆ ನಷ್ಟ ಉಂಟು ಮಾಡ್ತಿದ್ದೀರಾ. ಈಗಿನ ಬೆಲೆಗಳಲ್ಲಿ ನೀವು ಸರ್ಕಾರ ನಡೆಸೋದು ಕೇವಲ 25% ಸರ್ಕಾರಿ ಸಿಬ್ಬಂದಿಗಳಿಗೆ ಮಾತ್ರ ನೀವು ಸರ್ಕಾರ ನಡೆಸಿದ್ರ, ಸಾರ್ವಜನಿಕರಿಗಲ್ವಾ ನೀವು ನಡೆಸ್ತಾರೆ ಸರ್ಕಾರನ? ಹಾಗಾಗಿ ನೀವು ಏನು ಮಾಡ್ಬೇಕಂದ್ರೆ ಸಾರ್ವಜನಿಕರ ಮೊದಲು ನೋಡಬೇಕು. ನೀವು 5ನೇ 6ನೇ 7ನೇ ವೇತನ ಕೊಡ್ತಿದ್ದೀರಾ ಏನೋ ಸರ್ಕಾರಿ ನೌಕರರಿಗೆ, ಆದರೆ ಸಾರ್ವಜನಿಕರ ಬಗ್ಗೆ ಕಿಂಚಿತ್ತು ಕಾಳದಂಗೆ, ಮತದಾರರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ದಂಗೆ ನೀವು ನಡೆಸ್ತಾ ಇದ್ದೀರಿ ಸರ್ಕಾರನ. ಈ ಸರ್ಕಾರ ನೀವು ಎಂಥ ಸ್ಥಿತಿಗತಿಗೆ ತಂದಿಡ್ತೀರಂದ್ರೆ ಮುಂದೆ ಬರ್ತಕ್ಕಂಥವ್ರು ಸರ್ಕಾರ ನಡೆಸೋದು ತುಂಬ ಕಷ್ಟ ಆಗ್ತದೆ, ಅಂಥ ಪರಿಸ್ಥಿತಿ ತಂದಿರ್ತಾರೆ. ಮತದಾರ ದೇವರುಗಳು ನಿಮ್ಗೆ ಮೊದಲೇ ಹೇಳಿದ್ವಿ, ಚುನಾವಣೆ ಮೊದಲಕ್ಕಿಂತ ಪೂರ್ವದಲ್ಲಿ ನಿಮಗೆ ಬಡ್ಕೊಂಡ್ವಿ, ಯೋಗ್ಯವಾದರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ. ನೀವು ನಮ್ಮವರು ತಮ್ಮವರು, ನಮ್ಮ ಜಾತಿಯವರು, ನಮ್ಮ ಕುಲದವನು, ಇದು ನನ್ನ ಸಂಘ, ನಮ್ಮ ಕಾಂಗ್ರೆಸ್ಸು BJP ದಳ ಅಂತ ಮಾಡ್ಕೊಂಡ್ರಿ. ಹೊಸಬ್ರಿಗಂತೂ ಹೊಸ ಪಕ್ಷಗಳಿಗೆ ಅವಕಾಶ ಕೊಡಲಿಲ್ಲ. ಇವತ್ತು ಅನುಭವಿಸಿ ನೀವು, ನಿಮ್ಗೆ ಇದನ್ನ ಆಗ್ಬೇಕಾಗಿದ್ದೆ, ನಿಮಗೆ ಈ ರೀತಿ ಆಗ್ಬೇಕಾಗಿದೆ ನಿಮಗೆ. ಅದು ಸರಿಯಾಗಿ ನಿಮಗೆ ಬರೆ ಹಾಕಿದ್ದಾರೆ, ಹಾಕಿಸ್ಕೊಳ್ಳಿ. ನಿಮ್ಮ ಮುಂದಿನ ಪೀಳಿಗೆಗೆ ಅವರು ಬದುಕಕ್ಕಾಗ್ದಂಗೆ ಮಾಡ್ತಾ ಇದ್ರಿ ಸರ್ಕಾರದವರು.